ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಎಲ್ಲ ದುಷ್ಟತನಗಳಿಗೂ ಕೊನೆ ಬರಬೇಕಲ್ಲವೇ?
ಹೌದು ದೇವಿ, ಭೂಲೋಕದಲ್ಲಿ ಮಹಾವಿಷ್ಣುವು ರಾಮನ ಅವತಾರ ತಾಳಿರುವುದು ಈ ರಾವಣನ ಸಲುವಾಗಿಯೇ ದೇವಿ.
ಕರುಣಾಮಯ, ನಿನ್ನ ದರ್ಶನದಿಂದ ನನ್ನ ಜನ್ಮ ಪಾವನವಾಯಿತು.
ಸಾಕು ಮಾತೆ, ಸಾಕು. ಜಗದೀಶ್ವರಿ, ಪರಮೇಶ್ವರಿ, ಇನ್ನೂ ಈ ವೇಷವೇಕೆ?
ರಾಮಚಂದ್ರ, ಶುದ್ಧಾತ್ಮನಾದ ನಿನ್ನ ದೃಷ್ಟಿಗೆ ದೇವತೆಯಾದರೂ ನನ್ನ ವೇಷ ಬಹಳ ಹೊತ್ತು ನಿಲ್ಲಲಿಲ್ಲ.
ಮಾತೆ, ನನಗೆ ಪಾರ್ವತಿ ಪರಮೇಶ್ವರರನ್ನು ಒಟ್ಟಿಗೆ ನೋಡಬೇಕೆಂಬ ಆಸೆ ಆಗುತ್ತಿದೆ.
ಆ ಆಸೆ ಈಗಲೇ ಈಡೇರುತ್ತದೆ.
ರಾವಣ, ನಾನು ನಿನಗೆ ಅಂದೇ ಹೇಳಿದೆ, ಈ ಸಾಹಸದಲ್ಲಿ ಅನಾಹುತವಿದೆ ಎಂದು. ನೀನು ಎಚ್ಚರ ವಹಿಸಲಿಲ್ಲ. ಪರಶಿವನಿಂದ ಆತ್ಮಲಿಂಗವನ್ನು ತರುತ್ತೇನೆ ಎಂದು ಹೇಳಿ ಹೋಗಿ ಘನಘೋರವಾದ ಅಪಚಾರವನ್ನೇ ಮಾಡಿ ಬಂದಿರುವೆಯಲ್ಲ. ನನ್ನ ಮಗ ಪ್ರಾಯಶ್ಚಿತ್ತವೇ ಇಲ್ಲದಂತಹ ಪಾಪವನ್ನು ಮಾಡಿಬಿಟ್ಟನಲ್ಲ.
ಮನ್ನಿಸು ಮಾತೆ, ಮನ್ನಿಸು. ನನ್ನ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾದ ಪರಶಿವನ ಜೊತೆಯಲ್ಲಿಯೇ ಸರ್ವಮಂಗಳೇ ಪಾರ್ವತಿ ದೇವಿಯೂ ಇದ್ದಳು. ಅದಾವ ಮೋಹ ನನ್ನ ಮನಸ್ಸನ್ನು ಕೆಡಿಸಿತೋ, ಅದಾವ ಅಜ್ಞಾನ ನನ್ನಲ್ಲಿ ಕವಿಯಿತೋ, ಅದ್ಯಾವ ದುಷ್ಟ ಶಕ್ತಿ ನನ್ನನ್ನು ಕೆಡಿಸಿತೋ, ಆ ಮಾತೆ ಮಹಾದೇವಿಯಲ್ಲಿಯೇ ನಾನು ಮೋಹ ಪರವಶನಾಗಿ ಬಿಟ್ಟೆ. ನನ್ನಂಥ ಪಾಪಿ ಈ ಮೂರು ಲೋಕದಲ್ಲಿಯೇ ಯಾರೂ ಇಲ್ಲ ಮಾತೆ, ಯಾರೂ ಇಲ್ಲ ಮಾತೆ.
ಛೆ, ನಾನು ತಲೆ ಎತ್ತದಂತೆ ಮಾಡಿಬಿಟ್ಟೆ.
ಹೇ ಪರಮೇಶ್ವರ, ಪರಮ ಕೃಪಾಳು, ಏಕೆ ನನ್ನ ಅಜ್ಞಾನವನ್ನು ಅಳಿಸಲಿಲ್ಲ ಪ್ರಭು? ಏಕೆ ಏಕೆ ನಿನ್ನ ಆಯುಧದಿಂದ ನನ್ನನ್ನು ಚುಚ್ಚಿಕೊಳ್ಳಲಿಲ್ಲ? ನಿನ್ನ ಹಣೆಗಣ್ಣನ್ನು ತೆಗೆದು ನನ್ನನ್ನೇಕೆ ಸುಟ್ಟು ಭಸ್ಮ ಮಾಡಲಿಲ್ಲ ಪ್ರಭು, ಭಸ್ಮ ಮಾಡಲಿಲ್ಲ? ನನ್ನ ಈ ಘೋರ ತಪ್ಪಿಗೆ ಶಿಕ್ಷೆಯನ್ನು ಕೊಡದೆ ನಾನು ಕೇಳಿದನೆಂದು ಆ ಮಾತೆಯನ್ನು ನನಗೆ ದಯಪಾಲಿಸಿ ನನ್ನನ್ನು ಪತಿತನನ್ನಾಗಿ ಮಾಡಿದೆಯಲ್ಲ ಪ್ರಭು, ನನ್ನನ್ನು ಪತಿತನನ್ನಾಗಿ ಮಾಡಿದೆಯಲ್ಲ.
ಕಂದ ರಾವಣ, ಶಾಂತನಾಗು, ಶಾಂತನಾಗು. ನೀನು ಪತಿತನಾಗುವುದನ್ನು ತಪ್ಪಿಸಲೆಂದೇ ಆ ಕೃಪಾಕರಿಯಾದ ಪಾರ್ವತಿ ಹಾಗೆ ಮಾಡಿದ್ದಾಳೆ. ನಿನ್ನ ಕಣ್ಣಿಗೆ ರಾಕ್ಷಸಿ ರೂಪದಿಂದ ಅವಳು ತೋರಿಸಿದಳೆಂದೇ ನೀನು ಅವಳನ್ನು ಪುನಃ ಆ ಪರಶಿವನಿಗೆ ಒಪ್ಪಿಸಿ ಬಂದೆ. ಸಮಾಧಾನವಾಗು.
ಮಾತೆ ಪಾರ್ವತಿ ದೇವಿ, ನನ್ನ ಈ ಮಹಾಪರಾಧವನ್ನು ಮನ್ನಿಸು ತಾಯಿ, ಮನ್ನಿಸು.
ಕುಮಾರ, ಇನ್ನು ಮುಂದೆ ಇಂಥ ಅಪಚಾರವೆಸಗದಂತೆ ಎಚ್ಚರಿಕೆ ವಹಿಸು. ದಶಕಂಠ, ನೀನು ಆತ್ಮಲಿಂಗ ತರಲಿಲ್ಲವೆಂದು ನನಗೆ ಬೇಸರವಿಲ್ಲ. ಆದರೆ ನಿನ್ನಿಂದ ಇಂಥ ಅಪರಾಧವಾಯಿತಲ್ಲ ಎಂದು ಕಳವಳವಿದೆ.
ಮಾತೆ, ಈ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತವೆಂದರೆ ನಾನು ಮತ್ತೆ ಘೋರ ತಪಸ್ಸನ್ನಾಚರಿಸಿ ಈ ಪಾಪದಿಂದ ಮುಕ್ತನಾಗಬೇಕು. ಪರಶಿವನನ್ನು ಒಲಿಸಿಕೊಂಡು ಆತನಿಂದ ಆತ್ಮಲಿಂಗವನ್ನು ತರಬೇಕು. ಇದೊಂದೇ ದಾರಿ ಮಾತೆ, ಇದೊಂದೇ ದಾರಿ. ಹೇ ಪರಮೇಶ್ವರ, ಪರಮ ಕೃಪಾಳು, ನೀನೇ ಶರಣು, ನೀನೇ ಶರಣು.
ಕುಮಾರ, ದಶಕಂಠ, ಬೇಡ ಕಂದ, ಬೇಡ.
ಸೀತಾರಾಮರೆಂದರೆ ಪವಿತ್ರ ಪ್ರೇಮದ ಒಂದು ಉದಾಹರಣೆ ಎಂದು ತಿಳಿಯಲು ಸ್ವಲ್ಪ ವಿನೋದ ಮಾಡಿದೆವು. ನಮ್ಮ ಪರೀಕ್ಷೆಯಲ್ಲಿ ನೀವು ಜಯಿಸಿದ್ದೀರಿ.
ಪರಮೇಶ್ವರ, ಇದು ಪರೀಕ್ಷೆಯಲ್ಲ, ತಮಗೆ ನನ್ನ ಮೇಲಿರುವ ಅಪಾರವಾದ ವಾತ್ಸಲ್ಯ. ಈ ಅರಣ್ಯ ಪ್ರದೇಶದಲ್ಲಿ ತಮ್ಮ ದರ್ಶನವಾದದ್ದು ನಮ್ಮ ಭಾಗ್ಯ.
ನಿಮ್ಮಂಥ ಅಪೂರ್ವ ದಂಪತಿಗಳನ್ನು ಕಾಣುವುದು ನಮಗೂ ಸಂತೋಷವೇ. ಅರಮನೆ ವಾಸವಿರಲಿ, ಅರಣ್ಯ ವಾಸವಿರಲಿ, ಸದಾ ಜೊತೆಯಲ್ಲೇ ಇರಬೇಕೆಂಬ ನಿಮ್ಮ ಆದರ್ಶ ಲೋಕವಿಖ್ಯಾತವಾಗಲಿ. ದೈಹಿಕವಾಗಿ ಹತ್ತಿರವಿರಲಿ ದೂರವಿರಲಿ, ಮಾನಸಿಕವಾಗಿ ಏಕೋಭಾವದಿಂದಿರುವ ನಿಮ್ಮ ಅನುಪಮ ದಾಂಪತ್ಯವನ್ನು ಕಂಡು ನಮಗೆ ಅತ್ಯಂತ ಸಂತೋಷವಾಗಿದೆ.
ಸರ್ವ ಸುಮಂಗಳಿಯರಿಗೂ ಸದಾ ಶುಭವನ್ನೇ ಕೋರುವ ಸರ್ವಮಂಗಳೆ, ನನ್ನ ಪಾತಿವ್ರತ್ಯದಲ್ಲಿ ಕಿಂಚಿತ್ತು ಕುಂದು ಬರದಂತೆ ಅನುಗ್ರಹ ನೀಡಿ ಮಾತೆ.
ಜಾನಕಿ, 14 ವರ್ಷ ವನವಾಸದ ಕಷ್ಟಗಳನ್ನು ಲೆಕ್ಕಿಸದೆ ನೀನು ಪತಿಯೊಡನೆ ಸಹಧರ್ಮಚಾರಿಣಿಯಾಗಿ ಹೊರಟಾಗಲೇ ನಿನ್ನ ಪತಿಭಕ್ತಿ ಲೋಕವಿಖ್ಯಾತವಾಯಿತು. ಸೀತಾರಾಮರ ಕತೆ ಪಾವನ ಚರಿತೆಯಾಗಿ ಶಾಶ್ವತವಾಗುತ್ತದೆ.
ಹೌದು, ನಿಮ್ಮ ಬದುಕು ಲೋಕದ ಬದುಕಿಗೆ ಮಾರ್ಗದರ್ಶನ ನೀಡುವ ಚೈತನ್ಯವಾಗುತ್ತದೆ.
ದೇವ, ತಮ್ಮ ಸದಾಶಯಕ್ಕೆ ತಕ್ಕಂತೆ ಎಂತಹ ಸಂಕಟದ ಪರಿಸ್ಥಿತಿಯಲ್ಲೂ ನಾವು ಧರ್ಮದ ದಾರಿಯನ್ನು ಮೀರಿ ನಡೆಯದಂತೆ ನಮಗೆ ಅನುಗ್ರಹಿಸು.
ಧರ್ಮವೆಂದರೆ ರಾಮ, ರಾಮನೆಂದರೆ ಧರ್ಮ ಎಂದು ಈಗಾಗಲೇ ಪ್ರಸಿದ್ಧಿಯಾಗಿದೆ.
ಕೃತಾರ್ಥರಾದೆವು.
ಕೃತಾರ್ಥವಾದೆವು.
ನಿಮಗೆ ಮಂಗಳವಾಗಲಿ.
ನಿಮಗೆ ಮಂಗಳವಾಗಲಿ.
ಸೋದರಿ ಶೂರ್ಪನಖಿ, ನನ್ನನ್ನು ಕ್ಷಮಿಸು. ದಂಡಕಾರಣ್ಯದ ಈ ಜನಸ್ಥಾನದಲ್ಲಿ ವೀರರಾದ ರಾಕ್ಷಸ ವೀರರನ್ನು ಎದುರಿಸಿ ಗೆಲ್ಲುವ ವೀರರು ಯಾರೂ ಇಲ್ಲವೆಂದುಕೊಂಡಿದ್ದೆ. ನಮ್ಮ ಶಂಭುಕುಮಾರನನ್ನು ಯಾರೋ ಹತ್ಯೆ ಮಾಡಿದ್ದಾರೆಂದರೆ ನನಗೆ ಈಗಲೂ ನಂಬಿಕೆ ಬರುತ್ತಿಲ್ಲ. ದೇವದಾನವರಲ್ಲಿ ನಮ್ಮ ರಾಕ್ಷಸ ವೀರರನ್ನು ಜಯಿಸುವ ಧೀರ ಯಾರಿದ್ದಾನೆ?
ಸಾಕು ಸಾಕು ಮಾಡು ನೀನು ಸ್ವಪ್ರಶಂಸೆಯನ್ನು. ನನ್ನ ಪುತ್ರನನ್ನು ಕೊಂದವನು ದೇವನೂ ಅಲ್ಲ, ದಾನವನೂ ಅಲ್ಲ, ಮಾನವ, ಯಕಶ್ಚಿತ್ ಒಬ್ಬ ನರಮಾನವ. ಅವನ ಬಳಿ, ಅವನ ಸೋದರನ ಬಳಿ ಬಿಲ್ಲು ಬಾಣದ ಹೊರತಾಗಿ ಯಾವ ಸೈನ್ಯವೂ ಇರಲಿಲ್ಲ. ಅಂಥವರಿಂದ ನನ್ನ ವೀರಪುತ್ರನು ಹತನಾದನೆಂದರೆ ನಮ್ಮ ರಾಕ್ಷಸ ಕುಲಕ್ಕೆ ಅವಮಾನ.
ಸಮಾಧಾನ ತಂದುಕೋ ಸೋದರಿ. ನೀನು ಹೇಳಿದಂತೆ ಇದು ರಾಕ್ಷಸ ಕುಲದ ಮಾನ ಮರ್ಯಾದೆಗಳ ಪ್ರಶ್ನೆ. ಈ ಕ್ಷಣವೇ ನಾನು ಹೋಗಿ ನಿನ್ನ ಪುತ್ರನ ಸಾವಿಗೆ ಪ್ರತೀಕಾರ ಮಾಡಿ ಬರುತ್ತೇನೆ. ಆ ಹುಲುಮಾನವರನ್ನು ಕೊಂದು ಅವರ ಶವಗಳನ್ನು ನಿನ್ನ ಪಾದಗಳ ಮೇಲೆ ಹಾಕುತ್ತೇನೆ.
ಅಗತ್ಯವಿಲ್ಲ, ಯಾರು ಹೋಗುವ ಅಗತ್ಯವಿಲ್ಲ. ನನ್ನ ಪುತ್ರನು ಕಾಣುತ್ತಿಲ್ಲವೆಂದು ಆತಂಕದಿಂದ ಬಂದು ಹೇಳಿದಾಗ ಏನೇನೋ ನೆಪ ಹೇಳಿ ಸುಮ್ಮನಾದೆ. ಈಗ ಹೋದರೆ ಏನು ಪ್ರಯೋಜನ? ಹತನಾದ ನನ್ನ ಪುತ್ರನು ಮತ್ತೆ ಬದುಕಿ ಬರುತ್ತಾನೆಯೇ?
ಹಾಗಲ್ಲ ಸಹೋದರಿ,
ನನ್ನ ಮಗನೇನೋ ಸತ್ತು ಹೋದ, ನೀವು ಏಕೆ ಸಾಯಬೇಕು?
ನಾವು ಸಾಯುವುದಿಲ್ಲ ಸಹೋದರಿ, ಆ ಪಾಪಿಗಳನ್ನೇ ಸಾಯಿಸುತ್ತೇವೆ.
ದುಡುಕಿ ಬಡಿಯುವುದು ಬೇಡ. ವೀರನಾದ ನನ್ನ ಪುತ್ರನಂದೇ ಕೊಂದ ಅವರ ಶಕ್ತಿಯ ಬಗ್ಗೆ ಹಗುರವಾಗಿ ಯೋಚಿಸುವುದು ಅವಿವೇಕ. ನಾನೇ ಪಂಚವಟಿಗೆ ಹೋಗುತ್ತೇನೆ, ಅವರ ಬಲ ಬಲಗಳನ್ನು ತಿಳಿದುಕೊಳ್ಳುತ್ತೇನೆ. ಆ ನಂತರ ಯಾವ ರೀತಿ ಚಿತ್ರಹಿಂಸೆ ಕೊಟ್ಟು ಅವರನ್ನು ಸಾಯಿಸಬೇಕು ಎಂದು ನಾನೇ ಉಪಾಯ ಮಾಡುತ್ತೇನೆ. ಅಲ್ಲಿಯವರೆಗೂ ಯಾರು ಈ ವಿಚಾರದಲ್ಲಿ ಯಾರು ತಲೆ ಹಾಕಕೂಡದು. ಇದು ನನ್ನ ಆಜ್ಞೆ.
ಆಗಲಿ ಸೋದರಿ, ನಿನ್ನ ಮಾತಿನಂತೆಯೇ ನಡೆದುಕೊಳ್ಳುತ್ತೇವೆ.
ಆಹಾ, ಎಂತಹ ಸುಂದರ ಪುರುಷ! ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷರಲ್ಲಿ ಇವನಷ್ಟು ಮನೋಹರವಾಗಿರುವವನನ್ನು ನಾನು ಎಲ್ಲೂ ಕಂಡಿಲ್ಲ. ನಾನು ನನ್ನ ಯಕ್ಷಪತಿಯನ್ನು ಕಳೆದುಕೊಂಡ ನಂತರ ಆಸೆ ಪಡುತ್ತಿರುವ ಪುರುಷ ಇವನೊಬ್ಬನೇ. ಇವನು ನನ್ನ ಪತಿಯಾಗಬೇಕು. ಇವನು ನನ್ನ ಪತಿಯಾಗುವುದಾದರೆ ನನ್ನ ಪುತ್ರನ ಮರಣಕ್ಕೆ ಇವರು ಕಾರಣರೆಂಬ ಕ್ರೋಧವನ್ನು ನಾನು ಮರೆತು ಬಿಡುತ್ತೇನೆ. ಹಾ, ಆದರೆ ಇವನಿಗಾಗಲೇ ಮದುವೆಯಾಗಿರುವಂತಿದೆ. ಅವಳೇ ಇವನ ಪತ್ನಿ ಇರಬೇಕು. ಅವಳು ಅವನ ಮೇಲೆ ಎಷ್ಟು ಪ್ರೇಮವನ್ನು ತೋರಿಸುತ್ತಿದ್ದಾಳೆ. ಅಂತಹ ಸುಂದರವಾದ ಪುರುಷನ ಮೇಲೆ ಯಾರೂ ತಾನೇ ಪ್ರೇಮವನ್ನು ತೋರಿಸುವುದಿಲ್ಲ. ಇವನನ್ನು ನಾನು ಪಡೆಯಲೇಬೇಕು, ಪಡೆಯಲೇಬೇಕು. ಆದರೆ ಇವನು ನನ್ನನ್ನು ನಿರಾಕರಿಸಿದರೆ? ಇಲ್ಲ, ಅದು ಸಾಧ್ಯವೇ ಇಲ್ಲ. ಏಕೆಂದರೆ ನನ್ನ ಅಗ್ರಜ ರಾವಣ ನನಗೆ ಅಂದೇ ಹೇಳಿದ್ದ.
ಸೋದರಿ, ಸತ್ತವರನ್ನಂತೂ ಮತ್ತೆ ಹಿಂದಿರುಗಿ ತರಲಾಗುವುದಿಲ್ಲ. ನೀನು ಮಹಾರಾಣಿಯಾಗಿ ಮೆರೆದು ಸಂತೋಷಪಡು ಸೋದರಿ.
ನನ್ನನ್ನು ಯಾವ ಪ್ರಾಂತ್ಯದ ಅಧಿಪತಿಯನ್ನಾಗಿ ಮಾಡುತ್ತೀಯಾ?
ದಂಡಕಾರಣ್ಯದ ಪಂಚವಟಿ ನೀನು ವಾಸಿಸಲು ಯೋಗ್ಯವಾದ ಸ್ಥಳ. ಅಲ್ಲಿಗೆ ನೀನು ಮಹಾರಾಣಿಯಾಗು.
ನೀನು ಹೇಳಿದ ಹಾಗೆ ನಾನು ಮಹಾರಾಣಿ ಆಗಬಹುದು. ಆದರೆ ನನಗೆ ಪತಿ ಬೇಕು ಎನ್ನಿಸಿದಾಗ ನಾನೇನು ಮಾಡಲಿ ಹೇಳು ಅಗ್ರಜ, ಏನು ಮಾಡಲಿ?
ಶೂರ್ಪನಖಿ, ನೀನೇನು ಮುದುಕಿಯಲ್ಲ. ನಿನಗೂ ಇನ್ನು ಯೌವನವಿದೆ, ಸೌಂದರ್ಯವಿದೆ. ನಿನ್ನನ್ನು ವರಿಸಲು ಎಂತಹ ಪುರುಷನೂ ಆಶಿಸುತ್ತಾನೆ. ನೀನು ಯಾವ ಪುರುಷನನ್ನು ಮೆಚ್ಚುವೆಯೋ ನನಗೆ ಹೇಳು. ಅವನೊಡನೆ ನಿನ್ನ ವಿವಾಹವನ್ನು ನಾನು ನೆರವೇರಿಸುತ್ತೇನೆ.
ನಾನು ಇಚ್ಛೆ ಪಟ್ಟ ವ್ಯಕ್ತಿಯೊಂದಿಗೆ ನನ್ನ ವಿವಾಹ ಮಾಡುತ್ತೀಯಾ?
ಖಂಡಿತವಾಗಿ. ಅವನು ನಿನ್ನನ್ನು ಒಪ್ಪಲಿ ಬಿಡಲಿ, ಅವನಿಗೆ ಮದುವೆ ಆಗಿರಲಿ ಆಗದೇ ಇರಲಿ, ಅವನು ನನ್ನ ಶತ್ರುವಾದರೂ ಸರಿ, ಮಿತ್ರನಂತೆ ಪರಿಗಣಿಸಿ ಅವನನ್ನು ನಿನಗೆ ವಿವಾಹ ಮಾಡಿಸಿಯೇ ಮಾಡಿಸುತ್ತೇನೆ.
ಸರಿ, ಹಾಗಾದರೆ.
ಆಹಾ, ಈ ಸುಂದರಾಂಗನನ್ನು ನಾನು ಪಡೆಯಲೇಬೇಕು. ನನ್ನ ಆಸೆಯನ್ನು ಇವನ ಬಳಿ ಹೇಳಲೇಬೇಕು. ರಾವಣನ ಸೋದರಿಯಾದ ನಾನು ಕೇಳಿದರೆ ಬೇಡವೆನ್ನುವ ಧೈರ್ಯ ಯಾರಿಗಿದೆ? ಆದರೆ ಒಂದು ವೇಳೆ ಇವನು ಒಪ್ಪದಿದ್ದರೆ ಅವನನ್ನು ಬಲಾತ್ಕಾರವಾಗಿ ಆದರೂ ನಾನು ಮದುವೆಯಾಗಲೇಬೇಕು. ಇವನೇನಾದರೂ ನನ್ನ ಬಳಿ ಪರಾಕ್ರಮ ತೋರಲು ಮುಂದಾದರೆ ಇವನನ್ನು ಅಡಗಿಸಲು ನನ್ನ ಅಗ್ರಜರಿದ್ದಾರೆ. ಇವನನ್ನು ನಾನೇ ಹೋಗಿ ಕೇಳುತ್ತೇನೆ. ನಾನು ಈ ರೂಪದಲ್ಲಿ ಹೋದರೆ ಅವನು ಹೆದರೇ ಬಿಟ್ಟಾನು. ಸುಂದರನನ್ನು ಮೋಹಿಸಲು ಸುಂದರಿಯಾಗಿಯೇ ಹೋಗಬೇಕು.
ಯಾರು ನೀನು?
ನನ್ನ ವಿಷಯವಿರಲಿ, ಈ ಅರಣ್ಯ ಪ್ರದೇಶದಲ್ಲಿ ನಿಮ್ಮನ್ನು ಹೊಸದಾಗಿ ಕಾಣುತ್ತಿದ್ದೇನೆ. ನಿಮ್ಮ ಬಗ್ಗೆ ನನಗೆ ಬಹಳ ಕುತೂಹಲವಾಗಿದೆ.
ಹೌದು, ನಾವು ಈ ಅರಣ್ಯದಲ್ಲಿ ಹೊಸದಾಗಿ ಬಂದು ನೆಲೆಸಿದ್ದೇವೆ.
ಸುಂದರಾಂಗ, ನಾರಮಡಿಯುಟ್ಟು ಜಟಾಧಾರಿಯಾಗಿರುವ ನೀನು ಧನುರ್ಬಾಣಗಳನ್ನು ಹೊಂದಿರುವೆ. ಜೊತೆಯಲ್ಲಿ ನಿನ್ನ ಪತ್ನಿಯೂ ಇದ್ದಾಳೆ. ರಾಕ್ಷಸರ ವಾಸಸ್ಥಾನವಾದ ಈ ಅರಣ್ಯ ಪ್ರದೇಶಕ್ಕೆ ನೀನು ಏಕೆ ಬಂದಿರುವೆ? ಎಲ್ಲಿಂದ ಬಂದಿರುವೆ? ಇಲ್ಲಿ ಏಕೆ ವಾಸವಾಗಿರುವೆ?
ನಿನ್ನ ಕುತೂಹಲ ಸಹಜ. ನಾನು ಅಯೋಧ್ಯೆಯ ದಶರಥ ಮಹಾರಾಜರ ಪುತ್ರ. ನನ್ನ ಹೆಸರು ರಾಮ. ಈಕೆ ನನ್ನ ಪತ್ನಿ ಸೀತೆ. ಪಿತೃವಾಕ್ಯ ಪರಿಪಾಲನೆಗಾಗಿ 14 ವರ್ಷಗಳ ಕಾಲ ವನವಾಸ ಮಾಡಲು ನಾನು ಈ ಅರಣ್ಯಕ್ಕೆ ನನ್ನ ಸತಿ ಹಾಗೂ ಸೋದರ ಲಕ್ಷ್ಮಣನೊಂದಿಗೆ ಬಂದಿದ್ದೇನೆ. ನೀನ್ಯಾರು? ನಿನ್ನ ಈ ಮನೋಹರವಾದ ರೂಪವನ್ನು ಕಂಡರೆ ನೀನು ರಕ್ಕಸಿ ಎಂಬ ಭಾವನೆ ಬರುತ್ತದೆ. ಹೇಳು, ನಿಜವನ್ನೇ ಹೇಳು. ನನ್ನಿಂದ ನಿನಗೇನಾಗಬೇಕಾಗಿದೆ?
ಸತ್ಯವನ್ನೇ ಹೇಳುತ್ತೇನೆ. ನಿನ್ನ ಬಳಿ ಸುಳ್ಳು ಹೇಳಲು ನನಗೆ ಮನಸ್ಸಾಗುತ್ತಿಲ್ಲ. ನಿಜ, ನಾನು ಬೇಕಾದಾಗ ಬೇಕಾದ ರೂಪವನ್ನು ಧರಿಸಬಲ್ಲ ರಾಕ್ಷಸಿ ಶೂರ್ಪನಖಿ.
ನನ್ನ ಸೋದರ ಲಕ್ಷ್ಮಣ, ಇವನು ನನ್ನಷ್ಟೇ ಸುಂದರ, ಗುಣವಂತ. ತನ್ನ ಪತ್ನಿಯಿಂದ ದೂರನಾಗಿ ಒಂಟಿಯಾಗಿದ್ದಾನೆ. ನಿನ್ನ ಸುಂದರ ರೂಪಿಗೆ ತಕ್ಕವನೆಂದರೆ ಅವನೇ.
ಆಹಾ, ಕಮಲದಂತಹ ಸುಮನೋಹರಿ ನೀನು.
ಇವಳು ಇರುವವರೆಗೂ ನೀನು ನನ್ನ ಮೇಲೆ ಮನಸ್ಸು ಮಾಡುವುದಿಲ್ಲ. ಮೊದಲು ಇವಳನ್ನು ತಿಂದು ಹಾಕುತ್ತೇನೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.